Shivamogga ಜಿಲ್ಲಾಡಳಿತ ಮತ್ತು ಸಾಂಸ್ಕೃತಿಕ ಇಲಾಖೆ ಹಾಗೂ ಶಿವಮೊಗ್ಗ ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ವತಿಯಿಂದ Shivamoggaದಲ್ಲಿ ಶಂಕರಾಚಾರ್ಯರ ದಿನಾಚರಣೆಯನ್ನು ಆಯೋಜನೆ ಮಾಡಲಾಗಿದೆ.
ಹಾಗೆ.
ಈ ಕಾರ್ಯಕ್ರಮವು ಮೇ ಎರಡರಂದು ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ನಡೆಯಲಿದ್ದು, ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಲಿದ್ದಾರೆ. ಈ ಕುರಿತು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾದ ನಟರಾಜ್ ಭಾಗವತ್ ಮಾಹಿತಿ ನೀಡಿದರು.
ಈ ಶಂಕರಾಚಾರ್ಯ ಜನ್ಮ ಜನ್ಮದಿನವನ್ನು ತತ್ವಜ್ಞಾನ ದಿನ ಅಂತ ಹೇಳಿಬಿಟ್ಟು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ತತ್ವಜ್ಞಾನಿಗಳಿಗೆ ಒಂದು ಗೌರವವನ್ನು ಸೂಚಿಸಬೇಕು ಅನ್ನೋ ಕಾರಣಕ್ಕಾಗಿ ಶಂಕರಾಚಾರ್ಯ ಜಯಂತಿಯನ್ನು ತತ್ವಜ್ಞಾನಿಗಳ ದಿನ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಪ್ರತಿ ವೈಶಾಖ ಪಂಚಮಿ ಅಂದರೆ ಹೆಚ್ಚು ಕಡಿಮೆ ಮೇ ತಿಂಗಳಲ್ಲೇ ಬರುತ್ತೆ. ಐದು ವರ್ಷದ ಅವಧಿಯಲ್ಲಿ ಎರಡು ವರ್ಷ ಒಂದು ಲೋಕಸಭಾ ಚುನಾವಣೆ ಮತ್ತು ವಿಧಾನಸಭಾ ಚುನಾವಣೆ ಕಾರಣಕ್ಕಾಗಿ ಈ ಕೋಡ್ ಆಫ್ ಕಂಡಕ್ಟ್ ಇರೋ ಕಾರಣಕ್ಕಾಗಿ ಆ ಕಾರ್ಯಕ್ರಮವನ್ನು ಅಷ್ಟು ಸರ್ಕಾರಿ ವ್ಯವಸ್ಥೆಯಲ್ಲಿ ಜೋರಾಗಿ ಮಾಡೋದಿಲ್ಲ. ಮೂರು ವರ್ಷ ನಮಗೆ ಸಿಗುತ್ತೆ ಐದು ವರ್ಷದಲ್ಲಿ. ಹಾಗಾಗಿ ಈಗ ಈ ವರ್ಷ ಯಾವುದೇ ನೀತಿ ಸಂಹಿತೆ ಇಲ್ಲದಿರೋ ಕಾರಣಕ್ಕಾಗಿ ಈ ಬಾರಿ ಶಂಕರಾಚಾರ್ಯರ ಜಯಂತಿಯನ್ನು ಎರಡನೇ ತಾರೀಕು ಕುವೆಂಪು ರಂಗಮಂದಿರದಲ್ಲಿ ಆಚರಿಸಬೇಕು ಅಂತ ಜಿಲ್ಲಾಡಳಿತ ನಿಶ್ಚಯ ಮಾಡಿರೋ ಸಂದರ್ಭದಲ್ಲಿ ನಮ್ಮನ್ನೆಲ್ಲರನ್ನೂ ಕರೆದುಬಿಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ಹೆಚ್ಚು ಜನ ಸೇರೋ ಹಾಗೆ ನೀವು ಪ್ರಯತ್ನ ಪಡಬೇಕು ಅಂತ ಹೇಳಿದರು. ಹಾಗಾಗಿ ನಾವು ಮಾಧ್ಯಮದ ಮೂಲಕ, ಯಾಕಂದರೆ ಸಮಯ ತುಂಬ ಕಡಿಮೆ ಇರೋ ಕಾರಣಕ್ಕಾಗಿ ಮಾಧ್ಯಮದ ಮುಖ ಮೂಲಕ ಇಡೀ ಹಿಂದೂ ಸಮಾಜವನ್ನು ವಿನಂತಿ ಏನು ಮಾಡ್ಕೊಳ್ತೀವಿ ಅಂದರೆ, ಆದಿಶಂಕರಾಚಾರ್ಯರ ಕಾರಣದಿಂದಾಗಿ ಭಾರತದಲ್ಲಿ ಇವತ್ತು ಒಂದು ವೈದಿಕ ಪರಂಪರೆ ಅಥವಾ ಹಿಂದೂ ಸಂಸ್ಕೃತಿ, ಸನಾತನ ಸಂಸ್ಕೃತಿ ಮತ್ತೆ ಉಚ್ಚಾಯ ಸ್ಥಿತಿಗೆ ಬರಲಿಕ್ಕೆ ಕಾರಣ ಆಗಿರುವಂಥದ್ದು. ಹಾಗಾಗಿ ಈ ಮಹಾನ್ ವ್ಯಕ್ತಿಯನ್ನು, ಮಹಾನ್ ಚೇತನವನ್ನು ಸ್ಮರಣೆ ಮಾಡಿಕೊಳ್ಬೇಕು. ಅವರ ಜೀವನ ಮತ್ತು ಅವರು ಬೆಳೆದು ಬಂದಿರುವಂತಹ ರೀತಿ ನೀತಿಗಳು, ಅವ್ರು ಹೇಳಿರುವಂತಹ ವಿಚಾರಗಳು ಸದಾಕಾಲಕ್ಕೂ ಭಾರತೀಯ ಸಮಾಜಕ್ಕೆ ಮಾರ್ಗದರ್ಶಿಯಾಗಿರುತ್ತೆ. ಹಾಗಾಗಿ ಈ ಒಂದು ಜನ್ಮದಿನವನ್ನು ತುಂಬ ವಿಜೃಂಭಣೆಯನ್ನು ನಾವು ಆಚರಿಸಬೇಕು ಅಂಥೇಳಿ ಮಾಧ್ಯಮದ ಮೂಲಕ ಸಮಾಜ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಕೊಡುಗೆಯನ್ನ ನಾಲ್ಕು ದಿಕ್ಕುಗಳಲ್ಲಿ ಪೀಠಗಳನ್ನು ಸ್ಥಾಪಿಸಿದಂತಹ ಮಹಾನ್ ದಾರ್ಶನಿಕ ಶಂಕರಾಚಾರ್ಯರು ಅವರ ಹುಟ್ಟಿದ ಹಬ್ಬದ ಆಚರಣೆಯನ್ನ ಸರ್ಕಾರದ ವತಿಯಿಂದ ಮತ್ತು ನಮ್ಮ ಜಿಲ್ಲಾ ಬ್ರಾಹ್ಮಣ ಸಮಾಜದ ವತಿಯಿಂದ ಬಹಳ ಸಂಭ್ರಮ ಸಡಗರದಿಂದ ನಡೀತಾ ಇದೆ. ಇದಕ್ಕೆ ತಮ್ಮ ಮೂಲಕ ನಾವೆಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ತೇವೆ. ಕಾರ್ಯಕ್ರಮ ನಡೆಯುವ ರಂಗಮಂದಿರಕ್ಕೆ ಕೇವಲ ಬ್ರಾಹ್ಮಣ ಸಮಾಜದವರಷ್ಟೇ ಅಲ್ಲ, ಎಲ್ಲ ಹಿಂದೂ ಸಮಾಜ ಬಾಂಧವರು ಕೂಡ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮ ಮೂಲಕ ಎಲ್ಲರಿಗೂ ಕಳಕಳಿಯ ಪ್ರಾರ್ಥನೆಯನ್ನ ಮಾಡ್ತೇನೆ. ನಮಸ್ಕಾರ.